ಹಾಯ್, ಹಲೋ, ನಮಸ್ಕಾರ. ನಿನ್ನೆಯಿಂದ ಒಂದು ಭಾರಿ ಸುದ್ದಿ ಓಡಾಡ್ತಾ ಇತ್ತು. ಏನಪ್ಪಾ ಅಂತ ಹೇಳಿದ್ರೆ, ರೇಣುಕಾಸ್ವಾಮಿ ಅವರ ಒಂದು ಸಮಾಧಿ ಸ್ಥಳವನ್ನ ಕೂಡ ಒಡೆದು ಹಾಕ್ಬಿಟ್ಟಿದ್ದಾರೆ, ಯಾರೋ ದರ್ಶನ್ ಅಭಿಮಾನಿಗಳೇ ಮಾಡಿರ್ಬೇಕು ಅಥವಾ ಯಾರೋ ಕಿಡಿಗೇಡಿಗಳು ಮಾಡ್ಬಿಟ್ಟಿದ್ದಾರೆ, ಧ್ವಂಸ ಮಾಡ್ಬಿಟ್ಟಿದ್ದಾರೆ, ನಾಮಫಲಕವನ್ನ ಒಡೆದಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಭಾರಿನೇ ಸುದ್ದಿ ವೈರಲ್ ಆಯ್ತಾ ಇತ್ತು. ಆದ್ರೆ ಆ ಒಂದು ಸುದ್ದಿಗೆ ಈಗ ಬ್ರೇಕ್ ಬಿದ್ದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು ರೇಣುಕಾಸ್ವಾಮಿ ಅವರ ತಂದೆಯವರೇ ಸ್ಪಷ್ಟಪಡಿಸಿದ್ದಾರೆ. ರುದ್ರಭೂಮಿಯನ್ನ ಅಭಿವೃದ್ಧಿ ಮಾಡುವಂತಹ ನಿಟ್ಟಿನಲ್ಲಿ ರೇಣುಕಾಸ್ವಾಮಿ ಅವರ ಒಂದೇ ಸಮಾಧಿ ಅಲ್ಲ, ಹಲವಾರು ಸಮಾಧಿಗಳನ್ನ ಅಲ್ಲಿ ಒಡೆದಾಕುವಂತಹ ಅನಿವಾರ್ಯ ಪರಿಸ್ಥಿತಿ ಇತ್ತು. ಹಾಗಾಗಿ ಆ ಒಂದು ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಆದ್ರೆ ಯಾರೋ ಕಿಡಿಗೇಡಿಗಳು ಅಥವಾ ಯಾರೋ ಮತ್ತೊಬ್ಬರ ಅಭಿಮಾನಿಗಳು ಅದನ್ನ ಧ್ವಂಸ ಮಾಡಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ರೇಣುಕಾಸ್ವಾಮಿ ಅವರ ತಂದೆಯೇ ಈ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಯಾವುದೋ ಒಂದು ಸುದ್ದಿ ಬಂದ ತಕ್ಷಣ ಅದರ ಹಿಂದೆ ಮುಂದೆ ಆಳ ಅಗಲ ನೋಡದೆ ಮಾತನಾಡೋದು ತಪ್ಪು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದೇ ಬಾರಿ ಹೇಳ್ಬಿಡ್ಬೋದು ದರ್ಶನ್ ಅಭಿಮಾನಿಗಳೇ ಈ ಸಮಾಧಿಯನ್ನ ಒಡೆದಾಕ್ಬಿಟ್ರು ಅಂತ ಹೇಳಿ. ಆದ್ರೆ ದರ್ಶನ್ ಅಭಿಮಾನಿಗಳು ಆ ಕೆಲಸವನ್ನ ಮಾಡಿಲ್ಲ. ಬದಲಾಗಿ ಸ್ಮಶಾನ ಅಭಿವೃದ್ಧಿ ಆ ಒಂದು ಅಭಿವೃದ್ಧಿ ಮಾಡುವಂತಹ ನಿಟ್ಟಿನಲ್ಲಿ ರೇಣುಕಾಸ್ವಾಮಿ ಅವರ ಒಂದು ಸಮಾಧಿಯನ್ನ ತೆರವುಗೊಳಿಸಲಾಗಿದೆ.